Saint Paul Gospel ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರ ಸೃಷ್ಟಿ ಕಾರ್ಯದಲ್ಲಿ ಅತ್ಯಂತ ಶ್ರೇಷ್ಠವಾದ ಕಾರ್ಯ ಮಾನವನನ್ನು ಸೃಷ್ಟಿ ಮಾಡಿದ್ದು. ಯಾಕೆ ಅದು ಅಷ್ಟೊಂದು ಶ್ರೇಷ್ಠತೆಯನ್ನು, ಮಹತ್ವತೆಯನ್ನು ಪಡೆದುಕೊಂಡಿದೆ ಅಂದರೆ, ಮಾನವನನ್ನು ದೇವರು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಸೃಷ್ಟಿ ಮಾಡಿ ತನ್ನ ಜೀವಶ್ವಾಸವನ್ನು ಊದಿದನು. ಆದ್ದರಿಂದ ಮಾನವನು ಇಡೀ ಸೃಷ್ಟಿಯಲ್ಲೇ ಅತ್ಯಂತ ಶ್ರೇಷ್ಠ ವ್ಯಕ್ತಿಯಾದನು. ಇಂತಹ ಶ್ರೇಷ್ಠತೆಯನ್ನು ಪಡೆದುಕೊಂಡಂತಹ ಮಾನವನಿಗೆ ಸುಂದರವಾದಂತಹ ಸಹಕಾರಿಯನ್ನು ನೀಡಿ ಆ ಮಾನವನ ಸೊಬಗನ್ನು ಮತ್ತಷ್ಟು ಹೆಚ್ಚಿಸಿದನು ದೇವರು. ಈ ಸೊಬಗಿನ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಲು ಅನ್ಯೋನ್ಯ ಸಂಬಂಧವನ್ನೇರ್ಪಡಿಸಿ ಸಂಗಾತಿಗಳಾಗಿ ಒಂದು ಬಾಂಧವ್ಯದಲ್ಲಿ ಅವರಿಬ್ಬರನ್ನು ಜೋಡಿಸಿ ಒಂದೇ ಶರೀರವಾಗಿ ಮಾಡಿದನು ದೇವರು. ಇಲ್ಲಿವರೆಗೂ ತಾವೆಲ್ಲರೂ ಆಲಿಸಿದಂತಹ ಈ ಸಂಗತಿಗಳನ್ನು ವಾಕ್ಯದಲ್ಲಿ ಒಂದು ಸಲ ನಾವು ಅವಲೋಕಿಸೋಣ. ಆದಿಕಾಂಡ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರುವರು. ಯಾಕೆ ಅವರಿಬ್ಬರು ಒಂದೇ ಶರೀರವಾಗಿರುವರು ಎಂಬುದನ್ನು ನಾವು ಒಂದು ಸಲ ವಾಕ್ಯದಲ್ಲಿ ತಿಳಿದುಕೊಳ್ಳೋಣ. ಆದಿಕಾಂಡ ಎರಡನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. ದೇವರು ಆ ಮನುಷ್ಯನಿಗೆ ಗಾಢ ನಿದ್ರೆಯನ್ನು ಬರಮಾಡಿ ಅವನ ಪಕ್ಕೆಯ ಎಲುಬುಗಳಲ್ಲಿ ಒಂದನ್ನು ತೆಗೆದುಕೊಂಡು ಅದರ ಸ್ಥಳವನ್ನು ಮಾಂಸದಿಂದ ಮುಚ್ಚಿ ತಾನು ಮನುಷ್ಯನಿಂದ ತೆಗೆದಿದ್ದ ಎಲುಬನ್ನು ಸ್ತ್ರೀಯನ್ನಾಗಿ ಮಾಡಿದನು. ಅದೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನ. ಈಕೆಯು ನನ್ನ ಎಲುಬುಗಳಿಂದ ಬಂದ ಎಲುಬು, ನನ್ನ ಮಾಂಸದಿಂದ ಬಂದ ಮಾಂಸವೂ ಆಗಿದ್ದಾಳೆ. ಇಪ್ಪತ್ನಾಲ್ಕನೇ ವಚನ. ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರುವರು. ದೇವರು ಅನಾದಿ ಕಾಲದಲ್ಲಿ ಏರ್ಪಡಿಸಿದಂತಹ ಈ ಸುಂದರವಾದಂತಹ ಸಂಬಂಧಕ್ಕೆ, ಬಾಂಧವ್ಯಕ್ಕೆ ಇವತ್ತು ಈ ಅನ್ಯೋನ್ಯವಾದಂತಹ ಬಾಂಧವ್ಯಕ್ಕೆ, ಸಂಸ್ಕಾರಕ್ಕೆ ನಾವೆಷ್ಟು ಬೆಲೆ ಕೊಡ್ತಾ ಇದ್ದೇವೆ ಎಂದು ನಮ್ಮನ್ನು ನಾವಿವತ್ತು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ದೇವರು ಮಾಡಿದಂಥ ಪ್ರತಿಯೊಂದು ಸೃಷ್ಟಿಯ ಕಾರ್ಯದಲ್ಲಿ ಇವತ್ತಿಗೂ ಸಹ ಪ್ರತಿಯೊಂದು ದೇವರಿಗೆ ಅಧೀನವಾಗಿ ಜೀವಿಸುತ್ತಿವೆ. ಮೀನು ಇವತ್ತು ಸಹ ನೀರಿನೊಂದಿಗೆ ಅಂಟಿಕೊಂಡು ಜೀವಿಸ್ತಾ ಇದೆ. ಅದರಂತೆ ಗಿಡ ಮರಗಳು ಮಣ್ಣಿಗೆ ಅಂಟಿಕೊಂಡು ಜೀವಿಸುತ್ತಾ ಇವೆ. ಆದರೆ ಇವೆಲ್ಲವಕ್ಕಿಂತ ಶ್ರೇಷ್ಠವಾದಂಥ ಮಾನವನ ಜೀವನ ಇವತ್ತು ಯಾವ ರೀತಿಯಾಗಿದೆ? ದೇವರು ಏರ್ಪಡಿಸಿದಂತಹ ಆ ಬಾಂಧವ್ಯ ಎಷ್ಟರ ಮಟ್ಟಿಗೆ ಇವತ್ತು ಯಶಸ್ವಿಯಾಗಿದೆ, ಎಷ್ಟರ ಮಟ್ಟಿಗೆ ಆ ಬಾಂಧವ್ಯಕ್ಕೆ ನಾವು ಇವತ್ತು ಬೆಲೆ ಕೊಡ್ತಾ ಇದ್ದೇವೆ ಅನ್ನೋದನ್ನು ನಮ್ಮನ್ನು ನಾವಿವತ್ತು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ನನ್ನ ಸಹೋದರ ಸಹೋದರಿ, ದೇವರು ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದನ್ನು ನಾವು ಇಷ್ಟಪಟ್ಟು ಅದನ್ನು ಕಾಪಾಡಿಕೊಳ್ಳುತ್ತಿದ್ದೇವಾ, ಅಥವಾ ನಮ್ಮ ಇಷ್ಟ ಬಂದ ಹಾಗೆ ದೇವರಿಗೆ ವಿರೋಧವಾಗಿ ಕಷ್ಟ ಕೊಟ್ಟು ಅದನ್ನು ಕೆಡಿಸ್ತಾ ಇದ್ದೇವಾ ಎಂಬುದನ್ನು ಇವತ್ತು ನಮ್ಮನ್ನು ನಾವಿವತ್ತು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ನನ್ನ ಸಹೋದರ ಸಹೋದರಿ, ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ದೇವರ ಇಷ್ಟವನ್ನು ವಿರೋಧಿಸಿ ಅಥವಾ ದೇವರ ಇಷ್ಟವನ್ನು ನಾವು ಕೆಡಿಸಿದರೆ ನಾವೇ ಕಷ್ಟಪಡಬೇಕಾಗ್ತದೆ. ದೇವರ ಚಿತ್ತಕ್ಕೆ, ದೇವರ ಕಾರ್ಯಕ್ಕೆ ವಿರೋಧವಾಗಿ ಜೀವಿಸಿದರೆ ನಾವು ಯಾವತ್ತೂ ಸಂತೋಷವನ್ನು, ಸಮಾಧಾನವನ್ನು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಬದಲಿಗೆ ಅವೆಲ್ಲವನ್ನು ಕಳೆದುಕೊಳ್ಳುತ್ತೇವೆ. ತಾತ್ಕಾಲಿಕವಾದಂಥ ಸುಖವನ್ನು, ಸಂತೋಷವನ್ನು ಬಯಸಿ ಶಾಶ್ವತವಾದಂಥ ಸಂತೋಷವನ್ನು ಕಳೆದುಕೊಳ್ಳಬೇಡಿ ಎಂದು ತಿಳಿಸುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.